Audio Jungle.
ಬೇಲೂರು ಪಟ್ಟಣದ ರೋಟರಿ ನರ್ಸರಿ ಮತ್ತು ಪೂರ್ಣಪ್ರಜ್ಞಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಆದಿಮಾರು ಮಠದ ಶ್ರೀ ಈಶಾಪ್ರಿಯ ತೀರ್ಥ ಸ್ವಾಮೀಜಿ ಭಾಗವಹಿಸಿದ್ದರು. ಪಟ್ಟಣದ ರೋಟರಿ ನರ್ಸರಿ ಮತ್ತು ಪೂರ್ಣಪ್ರಜ್ಞಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಆಶೀರ್ವಚನ ನೀಡಿ, ಪೋಷಕರು ತಮ್ಮ ಮಕ್ಕಳನ್ನು ಡಾಕ್ಟರ್, ಇಂಜಿನಿಯರ್, ಸಾಫ್ಟ್ವೇರ್ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಬೆಳೆಸದೆ ಹತ್ತಾರು ಜನಕ್ಕೆ ಅನ್ನ ನೀಡುವ ಹಾಗೂ ಸಮಾಜಕ್ಕೆ ಒಳಿತನ್ನು ಬಯಸುವ ಪ್ರಜೆಯನ್ನಾಗಿ ರೂಪಿಸುವ ದೂರದೃಷ್ಟಿ ಬೆಳೆಸಬೇಕು. ನಮ್ಮ ದೇಶವನ್ನು ಮುನ್ನಡೆಸುವ ನಾಯಕರನ್ನು ಬೆಳೆಸಬೇಕು. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉತ್ತಮ ಸಂಸ್ಕಾರ ಸಿಗಬೇಕು ಎಂದು ದೂರದೃಷ್ಟಿ ಇಟ್ಟುಕೊಂಡು ವಿಬುಧೇಶ ತೀರ್ಥರು ಹುಟ್ಟು ಹಾಕಿದ ಪೂರ್ಣಪ್ರಜ್ಞಾ ಸಂಸ್ಥೆಯು ಇಂದು ಹೆಮ್ಮರವಾಗಿ ಬೆಳೆದಿದೆ. ಮುಂದಿನ ದಿನಗಳಲ್ಲಿ ಪೂರ್ಣಪ್ರಜ್ಞಾ ವಿಶ್ವವಿದ್ಯಾನಿಲಯವು ಉಡುಪಿಯಲ್ಲಿ ಪ್ರಾರಂಭಗೊಳ್ಳಲಿದೆ ಎಂದರು. ನಿವೃತ್ತ ಇತಿಹಾಸ ಉಪನ್ಯಾಸಕಿ ಡಾಕ್ಟರ್ ವಿದ್ಯಾ ಎಚ್ಎನ್ ಮಾತನಾಡಿ, ಇತ್ತೀಚೆಗೆ ಮೊಬೈಲ್ ಹಾವಳಿ ಹೆಚ್ಚಾಗುತ್ತಿದ್ದು, ಪುಟ್ಟ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಈ ಚಾಳಿ ಹೆಚ್ಚಾಗಿ ವ್ಯಾಪಿಸುತ್ತಿದೆ. ಅತಿ ಹೆಚ್ಚು ಮೊಬೈಲ್ ಬಳಕೆಯಿಂದ 23% ಮಕ್ಕಳಲ್ಲಿ ನಮೋಫೋಬಿಯಾ ಕಾಯಿಲೆ ಕಂಡುಬರುತ್ತಿದೆ. 78% ಜನರಲ್ಲಿ ನಿದ್ರಾಹೀನತೆ ಕಂಡುಬರುತ್ತಿದೆ. 1 ವರ್ಷದ ಮಕ್ಕಳಿಗೆ ತಾಯಂದಿರು ಮೊಬೈಲ್ ಕೊಟ್ಟು ಊಟ ಮಾಡಿಸುವ ಸ್ಥಿತಿ ಎದುರಾಗಿದೆ. ಮಕ್ಕಳಲ್ಲಿ ಮಾನಸಿಕ ಖಿನ್ನತೆ, ಆತ್ಮಹತ್ಯೆಯಂತಹ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಮಕ್ಕಳ ಕಣ್ಣು, ಆರೋಗ್ಯ, ಭವಿಷ್ಯ ಎಲ್ಲವೂ ನಾಶವಾಗುತ್ತಿದೆ. ಮೊದಲು ಪೋಷಕರು ಮೊಬೈಲ್ ನೀಡುವುದನ್ನು ಬಿಟ್ಟಾಗ ಮಾತ್ರ ಮಕ್ಕಳು ತಕ್ಕ ಮಟ್ಟಿಗೆ ಸುಧಾರಿಸುತ್ತಾರೆ ಎಂದರು. ಆದಿಮಾರು ಮಠ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಪಿ ಭಟ್ ಮಾತನಾಡಿ, ಪಟ್ಟಣದ ಪೂರ್ಣಪ್ರಜ್ಞಾ ಶಿಕ್ಷಣ ಸಂಸ್ಥೆಯು ಉತ್ತಮವಾಗಿದ್ದು, ನಮ್ಮ ಭಾರತೀಯ ಸಂಸ್ಕೃತಿ ಬಿಂಬಿಸುವಲ್ಲಿ ಸಹಕಾರಿಯಾಗಿದೆ. ವಿಶ್ವವಿಖ್ಯಾತ ಬೇಲೂರು ಹೆಸರು ಹೇಳಿದರೆ ರೋಮಾಂಚನವಾಗುತ್ತದೆ. ಸಾವಿರಾರು ವರ್ಷದ ಹಿಂದೆ ನಿರ್ಮಾಣ ಮಾಡಿರುವ ಚನ್ನಕೇಶವ ದೇಗುಲದಲ್ಲಿನ 42 ಮದನಿಕೆಯ ವಿಗ್ರಹಗಳನ್ನು ಇಂದಿನ ಯಾವುದೇ ಆಧುನಿಕ ತಂತ್ರಜ್ಞಾನ ಯಂತ್ರಗಳಿಂದ ಮರು ನಿರ್ಮಾಣ ಮಾಡಲು ಸಾಧ್ಯವಿಲ್ಲ ಎಂದರು.
ಯಾವುದೇ ಒಂದು ಅಭ್ಯಾಸಗಳು ಅದು ಹಿರಿಯರಿಂದ ಮಕ್ಕಳಿಗೆ ಬರುತ್ತೆ. ಹಾಗಾಗಿ ಅವರು ಕೂಡ ಅಂತ ಒಳ್ಳೆಯ ಅಭ್ಯಾಸಗಳನ್ನು ಇಟ್ಕೊಳ್ಬೇಕು ಅಂತ ಒಂದು ವಿಷಯವನ್ನು ಶ್ರೀಮತಿ ವಿದ್ಯಾ ಅವರು ಕೊಟ್ಟಿದ್ದಾರೆ. ನಿಮ್ಗೆ ಈಗಾಗಲೇ ಎಪಿ ಆಗುವ ಎಲ್ಲ ಸಾಧ್ಯತೆಗಳು ಇನ್ನೊಂದು 3-4 ವರ್ಷಗಳಲ್ಲಿ ಪ್ರಯತ್ನ ನಡೆದಿದೆ ಅದಕ್ಕೆ. ಇದೆಲ್ಲರೂ ಪ್ರಾಯ ಎಲ್ಲ ಈ ಸಂಗತಿಗಳು ಕೂಡ ಅದು ಸಾಧ್ಯವಾದದ್ದು ನಮ್ಮ ಪೂಜ್ಯ ಶ್ರೀಪಾದರಾದ ವಿಬುಧೇಶ ತೀರ್ಥರ ಒಂದು ವಿಷನ್ನಿಂದ. ಹಾಗಾಗಿ ಮೊದಲಿಗೆ ನಾವು ಇಂಥ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದರೂ ಕೂಡ ನಮಗೆ ನೆನಪಾಗಬಹುದಾದ್ದು ಮತ್ತು ಇನ್ನಷ್ಟು ಆಶ್ಚರ್ಯದ ಸಂಗತಿಗಳು ಗೊತ್ತಾಗುತ್ತೆ. ಪ್ರತಿ ಸರಿ ಹೋದಾಗಲೂ ಒಂದು ಹೊಸ ಹೊಸ ವಿಷಯಗಳು ಅವರ ಚಿಂತನೆಗಳಲ್ಲಿ ಇದ್ದದ್ದು ನಮ್ಗೆ ಕಾಣುತ್ತೆ. ಅಂತಹ ಸಂಸ್ಥೆಯನ್ನು ಅವರು ಇವತ್ತು ಕಟ್ಟಿದ್ದಾರೆ. ಹಾಗಾಗಿ ಅವರಿಂದ ನಾವು ಇವತ್ತು ಈ ಜೊತೆಗೆ ಬೇಲೂರಿನ.
ಈ ಸಂದರ್ಭದಲ್ಲಿ ಪೂರ್ಣಪ್ರಜ್ಞಾ ಶಿಕ್ಷಣ ಸಂಸ್ಥೆಯ ಪ್ರೌಢಶಾಲೆ ಪ್ರಾಂಶುಪಾಲ ಪ್ರಶಾಂತ್ ಕುಮಾರ್, ಪ್ರಾಥಮಿಕ ಶಾಲೆ ಪ್ರಾಂಶುಪಾಲೆ ಸುನೀತಾ ಕುಮಾರಿ, ಕಾರ್ಯದರ್ಶಿ ಮುರಳೀಧರ್, ಜಂಟಿ ಕಾರ್ಯದರ್ಶಿ ಅನಂತಸ್ವಾಮಿ, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ದರು. ಗಣೇಶ್, TV 46 Malenadu news, Belur.